Honnavara ತಾಲೂಕಿನ ಅರೆಯಂಗಡಿ ಸಮೀಪ ನಿಲ್ಕೋಡ ಗ್ರಾಮದಲ್ಲಿರುವ ಕರಿಕಾನ ಪರಮೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತಿದೆ.
ಕಣ್ಣಿಗೆ ಹಾಗೂ ಮನಸ್ಸಿಗೆ ಮುದ ನೀಡುವ ಸುಂದರ ಹಸಿರ ಸಿರಿಯ ಪ್ರಕೃತಿಯ ಮಡಿಲಿನಲ್ಲಿ ನೆಲೆಸಿರುವ ಶ್ರೀ ಕರಿಕಾನ ಪರಮೇಶ್ವರಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನವರಾತ್ರಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ವಿಶೇಷವಾಗಿ ಅಮ್ಮನ ಶ್ರೀ ಕ್ಷೇತ್ರದಲ್ಲಿ ಪಾವಿತ್ರ್ಯತೆಯೇ ಕೇಂದ್ರ ಬಿಂದುವಾಗಿದ್ದು, ಧಾರ್ಮಿಕ ಉತ್ಸವಗಳಲ್ಲಿ ಕಿಂಚಿತ್ತೂ ಲೋಪವಾಗದಂತೆ ವೈದಿಕ ಸಮುದಾಯ ಪೂಜೆ ಪುನಸ್ಕಾರಗಳನ್ನು ಅಚ್ಚುಕಟ್ಟಾಗಿ ನಡೆಸುತ್ತಿದೆ. ಅಮ್ಮನ ಸನ್ನಿಧಿಗೆ ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನರಷ್ಟೇ ಅಲ್ಲ, ದೂರದ ಊರುಗಳಿಂದಲೂ ಕೂಡ ಆಗಮಿಸುತ್ತಾರೆ. ಅದರಲ್ಲೂ ಈ ನವರಾತ್ರಿಯ ಸಮಯದಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗಿರುತ್ತದೆ. ಅಮ್ಮನ ಸನ್ನಿಧಿಯಲ್ಲಿ ವಿಶೇಷ ಸೇವೆಗಳನ್ನು ನಡೆಸಲಾಗುತ್ತದೆ. ಹಾಗೆ ಅಮ್ಮನಿಗೆ ಪ್ರತಿದಿನವೂ ವಿಶೇಷ ಅಲಂಕಾರಗಳನ್ನು ಕೂಡ ಮಾಡಲಾಗುತ್ತದೆ. 600 ವರ್ಷಗಳ ಐತಿಹ್ಯವಿರುವ ಅಮ್ಮನ ಸನ್ನಿಧಿಗೆ ಹಿಂದೆ ಸದ್ಗುರು ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳು ಭೇಟಿ ನೀಡಿ ಜೀರ್ಣೋದ್ಧಾರ ಮಾಡಿದ್ದಾರೆ. ನವರಾತ್ರಿ ಅಂಗವಾಗಿ ಅಮ್ಮನಿಗೆ ನವಮಿಯವರೆಗೆ ಶರನ್ನವರಾತ್ರಿ ಪೂಜೆ ಹಾಗೂ ಚಂಡಿಕಾ ಹವನ ನಡೆಸಲಾಗುತ್ತದೆ.
ಅನೇಕ ವರ್ಷದಿಂದ ಈ ಲಲಿತಾ ಪಂಚಮಿಯಂದು ವಿಶೇಷವಾಗಿರ್ತಕ್ಕಂತಹ ಸೇವಾದಿಗಳು ನಡೀತಾ ಬಂದಿದ್ದು, ಎಲ್ಲವೂ ಸಹ ಭಕ್ತದಿಂದಲೇ ನೆರವೇರುತ್ತಾ ಇದೆ.
ನೆರವೇರಲಿಕ್ಕೆ ಕಾರಣ ಅದನ್ನು ಸೇವೆ ಮಾಡಿರ್ತಕ್ಕಂತಹ ಭಕ್ತರಿಗೆ ಭಗವತಿ ಅನುಗ್ರಹವನ್ನು ಮಾಡಿ ಅವರು ತಮ್ಮ ವಿಶೇಷವಾಗಿರ್ತಕ್ಕಂತಹ ಸೇವೆಯನ್ನು ಮುಂದುವರಿಸಿಕೊಂಡು ಬಂದು ಇವತ್ತಿನ ಲಲಿತಾ ಪಂಚಮಿಯಂದು ಬೆಳಗಿನಿಂದ ಮಧ್ಯಾಹ್ನದವರೆಗೆ ವಿಶೇಷವಾಗಿರ್ತಕ್ಕಂತಹ ಕ್ಷೀರಾಭಿಷೇಕ, ಫಲಪಂಚಾಮೃತ ಅಭಿಷೇಕ, ವೇದತ್ರಯ ಪಾರಾಯಣ, ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ, ಸಪ್ತಶತಿ ಪಾರಾಯಣ, ಚಂಡಿಕಾ ಹೋಮ ಹೀಗೆ ಅನೇಕ ವಿಧವಾಗಿರ್ತಕ್ಕಂತಹ ಸೇವೆಗಳು ಕ್ಷೇತ್ರದಲ್ಲಿ ನಡೆದಿದೆ. ಇದನ್ನು ಭಕ್ತಾದಿಗಳೇ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ಬೇಕಾಗುವಂತಹ ಎಲ್ಲ ಪರಿಕರಗಳನ್ನು ನಮ್ಮ ಆಡಳಿತ ಮಂಡಳಿಯವರು ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ದೇವಿಯ ಅನುಗ್ರಹ ಆಗ್ತಾ ಬಂದಿದೆ. ಮುಂದೆ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗಾಗಿ ಜನರು, ಭಕ್ತಾದಿಗಳು ನಡೆದುಕೊಂಡು ಕ್ಷೇತ್ರದ ಅಭಿವೃದ್ಧಿ ಬಗ್ಗಾಗಿ ಮತ್ತು ಈ ಕ್ಷೇತ್ರದ ಪಾವಿತ್ರ್ಯತೆ, ನಮ್ಮ ಭಾಗದಲ್ಲಿ ಇಲ್ಲಿರುವಷ್ಟು ಪಾವಿತ್ರ್ಯತೆ ಯಾವ ದೇವಸ್ಥಾನದಲ್ಲೂ ನಮಗೆ ಕಾಣಸಿಗುವುದಿಲ್ಲ. ಅಂತಹ ಪವಿತ್ರವಾಗಿರ್ತಕ್ಕಂತಹ ಸ್ಥಳ, ಅಷ್ಟೇ ಸಿದ್ಧಿಕ್ಷೇತ್ರ. ಇದನ್ನು ಉಳಿಸಿಕೊಳ್ಳಬೇಕು ಎಂದಾದರೆ ನಾವೆಲ್ಲ ಭಕ್ತಾದಿಗಳು ಅದರಲ್ಲಿ ಪಾಲ್ಗೊಳ್ಳಬೇಕು. ಇಲ್ಲಿಯ ಕ್ಷೇತ್ರದ ನಿಯಮದಂತೆ ನಾವೆಲ್ಲರೂ ನಡೆದುಕೊಂಡು ಆ ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಇವತ್ತು ನುಡಿಸಿರಿಯ ವಾಹಿನಿಯವರು ಬಂದು ಇವತ್ತಿನ ಎಲ್ಲ ಕಾರ್ಯಗಳನ್ನು ನೀವು ಸೆರೆ ಹಿಡಿದುಕೊಂಡಿದ್ದೀರಿ. ಇದನ್ನು ಲೋಕಕ್ಕೆ ಬಿತ್ತರಿಸಿ ಲೋಕದ ಜನರಿಗೆ ಸನ್ಮಂಗಲವನ್ನು ಆ ಭಗವತಿ ಅನುಗ್ರಹಿಸಲಿ ಅಂತ ಭಗವತಿಯಲ್ಲಿ ಪ್ರಾರ್ಥಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಇನ್ನು ದೇವಳಕ್ಕೆ ಬರುವ ಭಕ್ತರಿಗೆ ಪ್ರತಿದಿನವೂ ಕೂಡ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನ ಮಾಡಲಾಗುತ್ತದೆ. ವೀರೇಶ್ ಜೊತೆಗೆ ರಾಮಕೃಷ್ಣ, Nudisiri news, Honnavar.